ಆ, ನಿನ್ನೆ ರಾತ್ರಿ ಕಾವೂರ್ ಸ್ಟೇಷನ್ದಲ್ಲಿ ನಾರ್ತ್ ಶಾಸಕರಾದ ಶ್ರೀ ಭರತ್ ಶೆಟ್ಟಿ ಅವರ ಮೇಲೆ ನಾವು ಒಂದು ಕೇಸ್ ದಾಖಲು ಮಾಡಿದ್ದೀವಿ. ಯಾಕಂದರೆ ಮೊನ್ನೆ ಕಾವೂರ್ ಜಂಕ್ಷನಲ್ಲಿ ಪ್ರತಿಭಟನೆ ನಡೆಯುವಾಗ ಅವರು ಕೆಲವು ಪ್ರಚೋದನಕಾರಿಯ ಹೇಳಿಕೆಗಳು ಹೇಳಿದರು. ಆ ಆಧಾರ ಮೇಲೆ ನಿನ್ನೆ ನಮಗೆ ಲೋಕಲ್ ಒಬ್ಬ ಕಾರ್ಪೊರೇಟರ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಆಧಾರ ಮೇಲೆ ಆ, ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ.
ಅಲ್ಲ, ಅರೆಸ್ಟ್ ಆಗೋ ಚಾನ್ಸ್ ಉಂಟಾ ಅಲ್ಲ ಸ್ಟೇಷನ್ ಬೇಲಲ್ಲಿ ಆ ಥರ?
No, that will be decided during the course of investigation.
ಕೊಟ್ಟದ್ದು ಯಾರು?
Corporator Anil Anil Kumar corporator.
ಏನ್ ಸೆಕ್ಷನ್ ಇದೆ?
Three fifty three B N S. ನಿನ್ನೆ ರಾತ್ರಿ ಕಾವೂರ್ ಸ್ಟೇಷನ್ದಲ್ಲಿ ನಾರ್ತ್ ಶಾಸಕರಾದ ಶ್ರೀ ಭರತ್ ಶೆಟ್ಟಿ ಅವರ ಮೇಲೆ ನಾವು ಒಂದು ಕೇಸ್ ದಾಖಲು ಮಾಡಿದ್ದೀವಿ. ಯಾಕಂದರೆ ಮೊನ್ನೆ ಕಾವೂರ್ ಜಂಕ್ಷನಲ್ಲಿ ಪ್ರತಿಭಟನೆ ನಡೆಯುವಾಗ ಅವರು ಕೆಲವು ಪ್ರಚೋದನಕಾರಿಯ ಹೇಳಿಕೆಗಳು ಹೇಳಿದರು. ಆ ಆಧಾರ ಮೇಲೆ ನಿನ್ನೆ ನಮಗೆ ಲೋಕಲ್ ಒಬ್ಬ ಕಾರ್ಪೊರೇಟರ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಆಧಾರ ಮೇಲೆ ಆ, ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ.
ಅಲ್ಲ, ಅರೆಸ್ಟ್ ಆಗೋ ಚಾನ್ಸ್ ಉಂಟಾ ಅಲ್ಲ ಸ್ಟೇಷನ್ ಬೇಲಲ್ಲಿ ಆ ಥರ?
No, that will be decided during the course of investigation.
ಕೊಟ್ಟದ್ದು ಯಾರು?
Corporator Anil Anil Kumar corporator.
ಏನ್ ಸೆಕ್ಷನ್ ಇದೆ?
Three fifty three B N S.